Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ಏನೋ ಒಂದು ಒಳ್ಳೆ ಉಪಯೋಗ ಆಗುವಂಥ ಒಂದು ಮಾಹಿತಿನ ತಗೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಿಮಗೇನಾದರೂ ಕಿಡ್ನಿ ಸ್ಟೋನ್ ಇದ್ದರೆ ಅದನ್ನು ಅಂದರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಒಂದು ಎಳ್ನೀರನ್ನ ತೊಗೊಳ್ಬೇಕು. ಒಂದು ಎಳ್ನೀರನ್ನ ತೊಗೊಂಡು ಅದಕ್ಕೆ ಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣಿನ ರಸನ ಹಾಕ್ಕೊಬೇಕು. ಅರ್ಧ ನಿಂಬೆಹಣ್ಣಿನ ರಸ ಸಾಕು. ಒಂದು ಮೆಣಸಿನ್ಕಾಯಿ ಮೆಣಸಿನ್ಕಾಯಿನ ರಸ ಮೆಣಸಿನ್ಕಾಯಿ ರಸ ತೊಗೊಳ್ಬೇಕು. ಇದನ್ನೆಲ್ಲ ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ಕಿಡ್ನಿಲಿ ಏನಾದರೂ ಸ್ಟೋನ್ ಇದ್ರೂ ಅದು ಕಡಿಮೆ ಆಗುತ್ತೆ ಅಂತೇಳಿ ನನಗೊಬ್ಬರು ಟಿಪ್ಸ್ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ನಿಮಗೂ ಕೂಡ ಶೇರ್ ಮಾಡ್ಕೊಳ್ಳೋಣ, ನಿಮಗೂ ಕೂಡ ಉಪಯೋಗ ಆಗುತ್ತೆ ಅಂತೇಳಿ ಇವತ್ತು ಇದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೆ. I think video ನೋಡ್ತಿರೋರಿಗೆ ಉಪಯೋಗ ಆಗುತ್ತೆ ಅಂತ ನೋಡಿ. ಅಕಸ್ಮಾತ್ ಏನಾದರೂ ನಿಮಗೆ ಡೌಟ್ ಇದ್ದರೆ ಒಂದು ಸರಿ ಡಾಕ್ಟರ್ ಹತ್ರ ಕೇಳಿ ವಿಚಾರಿಸಿ ಕುಡೀರಿ. ಯಾಕಂದರೆ ಒಬ್ಬರು ಹೇಳ್ತಾರೆ ಅಂತ ಅದನ್ನೆಲ್ಲ ನೀವು ಟ್ರೈ ಮಾಡೋಕ್ಕೆ ಹೋಗಬಾರ್ದು. ಡಾಕ್ಟರ್ ಹತ್ರ ವಿಚಾರಿಸಿ ಕೇಳಿಬಿಟ್ಟು ಕುಡೀರಿ. ಇದನ್ನು ಕುಡಿಬೋದಾ, ಕುಡಿದ್ರೆ ಏನು ಪ್ರಾಬ್ಲಮ್ ಇಲ್ವಾ ಅಂತ ಕೇಳಿ ಕುಡೀರಿ. ಅದರಿಂದ ನಿಮ್ಮ ಹೆಲ್ತೂ ಕೂಡ ಚೆನ್ನಾಗಿರುತ್ತೆ. ಓಕೆ ಗೈಸ್, ನೋಡಿದ್ರಲ್ಲ, ಅದೊಂದು ಟಿಪ್ಸು. ಅಂದರೆ ನಾನು ಮೆಣಸಿನ್ಕಾಯಿನೇನು ಅಂದರೆ ರಸ ತೊಗೊಳ್ಳಿಲ್ಲ, ಜಸ್ಟ್ ಅದನ್ನು ಮಧ್ಯದಲ್ಲಿ ಒಂದು ಇದನ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡೆ. ನನಗೆ ಚೆನ್ನಾಗಿತ್ತು, ಒಂಥರ ಎಳ್ನೀರು ಟೇಸ್ಟೇ ಚೇಂಜ್ ಆಗೋಗ್ಬಿಟ್ಟಿತ್ತು. ಮಾಮೂಲಿ ನಿಂಬೆಹಣ್ಣು ಹಾಕ್ಕೊಂಡು ಕುಡ್ದಿದ್ದೀನಿ, ಬಟ್ ಮೆಣಸಿನ್ಕಾಯಿ ಹಾಕ್ಕೊಂಡು ಕುಡ್ದಿದ್ದು ಫಸ್ಟ್ ಟೈಮು. ಅಂದರೆ ಅದನ್ನು ಸೋಸ್ಕೊಳ್ಳಿ, ಮೆಣಸಿನ್ಕಾಯಿನ ಹಾಕಿದ್ಮೇಲೆ ಒಂದು ಸ್ವಲ್ಪ ಬಿಟ್ಟ ಮೇಲೆ ಸ್ವಲ್ಪ ರಸ ಇದಾಗಿರುತ್ತೆ. ಸ್ವಲ್ಪ ನನಗೆ ಖಾರ ಖಾರ ಅನಿಸ್ತಾ ಇತ್ತು, ಆದರೆ ಚೆನ್ನಾಗಿತ್ತು ಗೈಸ್, ಕುಡ್ದೆ ಚೆನ್ನಾಗಿತ್ತು. ಉಫ್ ಉಫ್ ಅಂತ ಯಾಕಂತಿದ್ದೀನಿ ಅಂದರೆ ಅದ್ರದ್ದು ಸಿಪ್ಪೆ ಇತ್ತು, ಫಸ್ಟು ಹಂಗೆ ಕುಡ್ಕೊಂಬಿಟ್ಟೆ. ಅದಾದಮೇಲೆ ಸ್ವಲ್ಪ ಸೋಸ್ಕೊಂಡು ಕುಡ್ದೆ, ಅದಾದಮೇಲೆ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ಡಾಕ್ಟರ್ ಸಜೆಷನ್ ಕೇಳಿಕೊಂಡು ಟ್ರೈ ಮಾಡಿ, ಮನೇಲಿ ಒಂದ್ಸಲ ಕುಡೀರಿ, ಚೆನ್ನಾಗಿದೆ, ಚೆನ್ನಾಗಿ ಅನಿಸ್ತು. ಎಳ್ ಮೆಣಸಿನ್ಕಾಯಿ ಅಲ್ವಾ, ನಾವು ನಾರ್ಮಲಾಗಿ ತೊಗೊಳ್ಳೋದೆ, ಬಟ್ ಏನಂತ ಹೇಳಿದ್ರೆ ಒಬ್ಬೊಬ್ರಿಗೆ ಸೈಡ್ ಎಫೆಕ್ಟ್ಸ್ ಆಗಿಬಿಡುತ್ತೆ. ಅದಕ್ಕೆ ನನಗೂ ಭಯ, ಅದಕ್ಕೋಸ್ಕರನೇ ನಾನು ಮುಂಚೆ ಹೇಳ್ತಾ ಇದ್ದೀನಿ. ನೀವೇನಾದರೂ ತಗೊಳ್ಳೋ ಹಾಗಿದ್ರೆ ಒಂದು ಸಲ ಡಾಕ್ಟರ್ನ ಕೇಳಿ ಇದನ್ನು ಕುಡಿಬೋದಾ ಅಂತ ಕೇಳಿಬಿಟ್ಟು ಕುಡೀರಿ.
ಮನೆ ಹತ್ರ ಒಂದು ಹೋಟೆಲ್ ಇದೆ, ಜಸ್ಟ್ ಮಂಗಳೂರು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಫಿಶ್ಶು, ನನಗಂತೂ ತುಂಬಾ ಇಷ್ಟ. ಸ್ಲೈಸ್ ಫಿಶ್ ತೊಗೊಂಡ್ವಿ ನಾವು. ಹಾಗೆ ಒಂದು ಮುಖ ಬರುತ್ತಲ್ವ, ಫೇಸ್ ಅಂದರೆ ಫಿಶ್ದು ತಲೆ ಬರುತ್ತಲ್ವ, ತಲೆನ ತೊಗೊಂಡ್ವಿ. ಒಂದು ತಲೆ ಮತ್ತು ಒಂದು ಫಿಶ್, ಅಂದರೆ ಒಂದು ಸ್ಲೈಸು. ಅದಾದಮೇಲೆ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು ನೀರು ದೋಸೆ ತೊಗೊಂಡ್ವಿ. ನೀರು ದೋಸೆ ಅದಾದಮೇಲೆ ಎಗ್ ರೈಸ್ ತೊಗೊಂಡ್ವಿ. ಇದು ಬಂದು ಶಿರ್ಕೆಯಲ್ಲಿರೋದು, ಶಿರ್ಕೆ ಬಸ್ ಸ್ಟಾಪ್ ಹತ್ರನೇ, ಕೆಂಗೇರಿ ಹತ್ರ ಶಿರ್ಕೆಯಲ್ಲಿ ಬಸ್ ಸ್ಟಾಪ್ ಹತ್ರನೇ ಇರೋದು. ಗ್ರೀನ್ ಫ್ರೆಶ್ ಪಕ್ಕನೇ ಇರೋದು. ಒಂದು ಗಾಡೀಲಿ ಹಾಕ್ಕೊಂಡಿರ್ತಾರೆ, ಚಿಕ್ಕ ಗಾಡೀಲಿ. ತುಂಬ ಟೇಸ್ಟಿಯಾಗಿರುತ್ತೆ. ಯಾರಾದರೂ ಒಂದು ಸಲ ನಿಮಗೆ ಏರಿಯಾ ಗೊತ್ತಿರೋರು ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನನಗಂತೂ ಇಲ್ಲಿ ಫಿಶ್ ತುಂಬಾ ಇಷ್ಟ ಆಗುತ್ತೆ. ಬಿಸಿ ಬಿಸಿ ತಿನ್ನಬೇಕು ಫಿಶ್ಶು. ನನಗೆ ಮೊದಲೇ ಫಿಶ್ ಅಂದರೆ ಫೇವ್ರೇಟ್ ಅಲ್ವಾ, ಸೊ ನಾನಂತೂ ತುಂಬಾ ಇಷ್ಟಪಟ್ಟು ತಿಂತೀನಿ. ಇಲ್ಲಿ ಚೆನ್ನಾಗಿ ಮಾಡ್ತಾರೆ. ಇನ್ನೂ ಫಿಶಲ್ಲಿ ಇನ್ನೂ ಏನೇನೋ ಐಟಮ್ಸ್ಗಳೆಲ್ಲ ಇರುತ್ತೆ, ನನಗಂತೂ ತುಂಬಾ ಇಷ್ಟ. ಅದಾದಮೇಲೆ ಇನ್ನೊಂದು ನ್ಯೂಸ್ ಹೇಳಬೇಕು ನಿಮಗೆಲ್ಲ. ಏನು ಅಂತ ಹೇಳಿದ್ರೆ, ನನಗೂ ನನ್ನ ಹಸ್ಬೆಂಡ್ಗೂ ಸ್ಮಾಲಾಗಿ ಆಕ್ಸಿಡೆಂಟ್ ಆಯಿತು. ನೋಡಿ, ಕೈ ಕಾಣಿಸ್ತಿದೆಯಲ್ಲ, ಇದು ಬಂದು ನಾನು ಬಿದ್ದಾಗ ನನ್ನ ಕೈ ಕೊಟ್ಬಿಟ್ಟಿದ್ದೀನಿ. ಅಲ್ಲಿ ನನಗೆ ಸ್ವಲ್ಪ ಮೂಳೆಗೂ ನೋವಾಗ್ಬಿಟ್ಟಿತ್ತು, ಸ್ವಲ್ಪ ಅದೊಂಚೂರು ನೋವಾಗಿತ್ತು, ಅದೊಂದು ಸ್ವಲ್ಪ ಗಾಯ ಆಗಿತ್ತು. ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಲೈಟಾಗಿ ಇಂಜರೀಸ್ ಆಗಿ, ಅಂದರೆ ತುಂಬ ಓವರ್ ಜಾಸ್ತಿ ಏನಾಗಿಲ್ಲ, ಕೈ ಕಾಲೆಲ್ಲ ತರ್ಚಿತ್ತು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ನಾವು ಕರೆಕ್ಟಾಗಿ ಓಡಿಸಿದ್ರು ಟೈಮ್ ಟೈಮು ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಹಾಗಾಗಿ ಇವಾಗ ಇಬ್ಬರು ಕೂಡ ಆರಾಮಾಗಿದ್ದೀವಿ, ಏನೂ ತೊಂದರೆ ಇಲ್ಲ. ಅದಾದಮೇಲೆ ನಾವು ಅಂಗಡಿಗೆ ಹೋಗಿ ಸ್ವಲ್ಪ ಏನಾದರೂ ಎಗ್ ಮೊಟ್ಟೆ ಪಪ್ಸು, ಮತ್ತು ನಾವು ಸ್ಕೂಲ್ ಟೈಮಲ್ಲೆಲ್ಲ ಒಂದು ತಿಂತಿದ್ವಿ, ಅದನ್ನು ಏನು ಹೇಳ್ತಾರೆ ಅನ್ನೋದು ಮರ್ತೋಗಿದ್ದೀನಿ. ಒಟ್ಟಿನಲ್ಲಿ ಕ್ರೀಮ್ ಬನ್ ಥರನೇ, ಆದರೆ ಬನ್ ಅಂದರೆ ಕ್ರೀಮ್ ಬೇರೆ ಕಲರು. ಅದು ನಾವು ತುಂಬ ಅದು ಅವಾಗೆಲ್ಲ ಬರೀ ಅದು ಒಂದು ರೂಪಾಯಿಗೆ ಸಿಗ್ತಾಯಿತ್ತು, ಅದು ಚೆನ್ನಾಗಿತ್ತು. ಇದು ಬಂದು ಮೊಟ್ಟೆ ಪಪ್ಸು, ಮೊಟ್ಟೆ ಪಪ್ಸ್ಗೆ ಸಾಸನ್ನ ಹಾಕ್ಕೊಂಡು ತಿನ್ ತಿಂತೀವಿ, ಚೆನ್ನಾಗಿರುತ್ತೆ. ನಾನು ಮುಂಚೆ ಸಾಸೆಲ್ಲ ಹಾಕ್ಕೊತಿರ್ಲಿಲ್ಲ, ಹಾಗೆ ತಿಂತಾಯಿದ್ದೆ. ಇವಾಗ ಒಂದು ಸ್ವಲ್ಪ ಸಾಸನ್ನ ಟೇಸ್ಟ್ ಮಾಡ್ತೀನಿ ನೋಡಿ. ನಾನು ಹೇಳಿದ್ನಲ್ಲ ಅದೇ ಇದು. ಇದನ್ನೆಲ್ಲ ಯಾರ್ಯಾರು ತಿಂದಿದ್ದೀರಾ? ಅವಾಗೆಲ್ಲ ಬರೀ ಜಸ್ಟ್ ಒಂದು ರೂಪಾಯಿಗೆ ಸಿಗ್ತಾಯಿತ್ತು. ಇವಾಗ ಎಷ್ಟು ಅಂತ ಕೇಳೋದು ಮರ್ತೋದೆ, ನನ್ನ ಹಸ್ಬೆಂಡ್ ತಂದಿದ್ದು ಎಷ್ಟು ಅಂತ ಕೇಳೋದು ಮರ್ತೋಗ್ಬಿಟ್ಟೆ. ಇದಂತೂ ಸೂಪರಾಗಿತ್ತು. ಆದರೆ ಆವಾಗಿನ ಟೇಸ್ಟೇ ಬೇರೆ, ಇವಾಗಿನ ಟೇಸ್ಟೇ ಬೇರೆ. ಏನಕ್ಕೆ ಹಂಗೆ ಅನಿಸ್ತು ಅಂತ ನನಗೂ ಗೊತ್ತಿಲ್ಲ. ಚೆನ್ನಾಗಿತ್ತು. ನಾವೇನು ಮಾಡ್ತಿದ್ವಿ ಅಂದರೆ, ಬನ್ನು ಫಸ್ಟು ಬನ್ ಎತ್ಕೊಂಡು ಅದರೊಳಗಿರೋ ಕ್ರೀಮ್ ಮಾತ್ರ ಒಂದು ರೌಂಡ್ ಶೇಪಲ್ಲಿ ಮಾಡಿ ಇಟ್ಟು ತಿಂತಾಯಿದ್ವಿ. ಒಂಥರ ಮೆಮೊರೀಸ್ ಮತ್ತೆ ರೀಕಾಲ್ ಆಯಿತು. ಅದಾದಮೇಲೆ ನಾನು ಸಂಜೆ ಏನು ಮಾ ಏನಂತ ಹೇಳಿದ್ರೆ, ನನ್ನ ಮಗನಿಗೋಸ್ಕರ ಟೀಚರ್ಸ್ ಡೇಗೆ ಏನಾದರೂ ಒಂದು ಟೀಚರ್ಸ್ಗೆ, ಅವ್ನ ಫೇವ್ರೇಟ್ ಟೀಚರ್ಸ್ ಇಬ್ಬರಿದ್ದಾರೆ, ಅವರಿಗೋಸ್ಕರ ಏನಾದರೂ ಗ್ರೀಟಿಂಗ್ ಥರ ಮಾಡೋಣ ಅಂತೇಳಿ ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿದೆ. ರೀಲ್ಸಲ್ಲಿ ಸಿಂಪಲ್ಲಾಗಿ ಗ್ರೀಟಿಂಗ್ ಮಾಡೋದೆಲ್ಲ ಹೇಳ್ಕೊಡ್ತಿದ್ರು. ಸೊ ನಾನು ಕೂಡ ಅವರ ಇಬ್ಬರು ಟೀಚರ್ಸ್ಗೆ ಮಾಡಿ ಕಳ್ಸೋಣ, ನನ್ನ ಮಗನಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾನು ಅದನ್ನೆಲ್ಲ ರೆಡಿ ಮಾಡೋದಕ್ಕೆ ಕೂತ್ಕೊಂಡೆ. ನೀವು ನೋಡಿ ಈ ವಿಡಿಯೋನ, ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸ್ಕಿಪ್ ಮಾಡದೆ ಈ ವಿಡಿಯೋನ ಪ್ಲೀಸ್ ವಾಚ್ ಮಾಡಿ. ನೋಡಿ ಹೇಗೆ ಹೇಗೆ ಮಾಡಿದ್ದೀನಿ, ಏನು ಗ್ರೀಟಿಂಗ್ ಚೆನ್ನಾಗಿತ್ತಾ ಏನು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಏನಂದರೆ ಈ ಥರ ಎಲ್ಲ ಮಾಡ್ತಾ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನಾನು ಅದು ಇದು ಮಾಡ್ತಾಯಿರ್ತೀನಿ, ಡ್ರಾಯಿಂಗ್ ಎಲ್ಲ ಮಾಡ್ತಾಯಿರ್ತೀನಿ. ನಾನು ಇನ್ಸ್ಟಾಗ್ರಾಮನ್ನು ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ನಾನು ಸ್ವಲ್ಪ ಡ್ರಾಯಿಂಗ್ಸ್ ಎಲ್ಲ ಜಾಸ್ತಿ ಮಾಡ್ತಾಯಿರ್ತೀನಿ. ಸುಮ್ಮನೆ ಸ್ಟೋರಿ ಹಾಕ್ಕೊತಾ ಇರ್ತೀನಿ ಅವಾಗವಾಗ. ನನಗೆ ಈ ಥರ ಡ್ರಾಯಿಂಗಲ್ಲೆಲ್ಲ ತುಂಬ ಇಷ್ಟ. ಮತ್ತು ಏನಾದರೂ ಕ್ರಾಫ್ಟ್ ಮಾಡೋದು ಅದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಂಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟರು ಅಂದರೆ ಹೇಳಿದ್ರೆ ನಂಗೆ ನಿಜ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ? ಅದಕ್ಕೆ ಅಂತಲೇ ಸ್ವಲ್ಪ ಟೈಮ್ ಎತ್ತಿಕ್ಬಿಡ್ತೀನಿ ನಾನು ಮಾಡೋದಕ್ಕೆ ಅಂತ. ನನಗಂತೂ ಈ ಥರ ಎಲ್ಲ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾರ್ಯಾರಿಗೆ ನನ್ನ ನನ್ನ ಥರನೇ ಈ ಥರ ಅನಿಸುತ್ತೆ ಕ್ರಾಫ್ಟು, ಡ್ರಾಯಿಂಗು ಈ ಥರ ಎಲ್ಲ ಮಾಡೋದಕ್ಕೆ ಇಷ್ಟ. ನನಗಂತೂ ಚಿಕ್ಕ ವಯಸ್ಸಿಂದನೂ ಇಷ್ಟ. ನನಗೆ ಡ್ರಾಯಿಂಗ್ ಅಂದರೆ ತುಂಬಾ ಇಷ್ಟ. ನಂಗೆ ಡ್ರಾಯಿಂಗ್ನ ಕಲಿಬೇಕು ಅಂತಲೇ ತುಂಬಾ ಇಷ್ಟ. ಒಂದು ಮಟ್ಟಿಗೆ ಒಂದು ಟೆನ್ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ನಾನು ಡ್ರಾಯಿಂಗ್ನ ಚೆನ್ನಾಗೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತೇಳಿದ್ರೆ ನನಗೆ ಪ್ರೊಫೆಷ್ನಲ್ಲಾಗೆಲ್ಲ ಡ್ರಾಯಿಂಗ್ ಬಿಡ್ಸೋಕ್ಕೆ ಬರಲ್ಲ, ಏನೋ ಒಂಚೂರು ಟ್ರೈ ಮಾಡ್ತೀನಿ. ನಂಗೆ ಇದರಲ್ಲಿ ಇದನ್ನೆಲ್ಲ ಕಲಿಯೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನನಗೆ ಹೊಸದೇನಾದರೂ ಒಂದು ಕಲಿಯೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನನಗೆ ತುಂಬ ಇಂಟ್ರೆಸ್ಟ್ ಕೊಡ್ತೀನಿ ಕಲಿಯೋದಕ್ಕೆ. ಏನಂದರೆ ನಂಗೆ ಅಂಥದ್ರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟು. ನನ್ನ ಮಗ ನನ್ನ ಡ್ರಾಯಿಂಗ್ ಬಿಡ್ಸೋದು ನೋಡ್ಬಿಟ್ಟು ಕೇಳ್ತಾಯಿದ್ದ, ಅಮ್ಮ ನೀನು ಏನಮ್ಮ ನೀನು ಇಷ್ಟು ಇಂಟೆಲಿಜೆಂಟು, ನೀನು ಎಲ್ಲ ಮಾಡ್ತೀಯಲ್ಲಮ್ಮ, ಎಲ್ಲ ಬರುತ್ತೆ ನಿನಗೆ, ಎಲ್ಲ ಡ್ರಾಯಿಂಗು ಬಿಡ್ತೀಯ, ಎಲ್ಲ ಮಾಡ್ತೀಯ, ನನಗೆ ನಂಗೆ ತುಂಬ ಇಷ್ಟ ಅಮ್ಮ ನೀನು ಅಂತ ನನ್ನ ಮಗ ಹೇಳ್ತಾ ಇದ್ದ. ಅದನ್ನು ಕೇಳ್ಬಿಟ್ಟು ನಂಗೆ ನಗು ಬರ್ತಿತ್ತು, ನೀನು ಹಂಗಾದ್ರೆ ಇಂಟೆಲಿಜೆಂಟ್ ಅಲ್ವಾ ಅಂತ. ಏನಂತ ಹೇಳಿದ್ರೆ ಏನೇ ಆಗಿರ್ಬೋದು ನಾವು ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಮಾಡೇ ಮಾಡ್ತೀವಿ, ಆಗಲ್ಲ ಅಂತ ಅಂದ್ಕೊಂಡ್ರೆ ನಾವು ಎಷ್ಟೇ ಟ್ರೈ ಮಾಡಿದ್ರೂ ಆಗಲ್ಲ. ಮೊನ್ನೆನೂ ಅಷ್ಟೇ ಒಂದು ಶಿವ ಡ್ರಾಯಿಂಗು ನನ್ನ ಕೈಲಿ ಆಗೇ ಆಗುತ್ತೆ ಅಂತೇಳಿ ಟ್ರೈ ಮಾಡಿದ್ದು. ಬಟ್ ಏನಂತ ಹೇಳಿದ್ರೆ ನನಗೆ ಯಾವಾಗ್ಲೂ ಈ ಕೈ ಕರೆಕ್ಟಾಗಿ ಬರೋದೇ ಇಲ್ಲ. ಅದನ್ನು ನನ್ನ ಮಗನ ಹತ್ರ ಸ್ಟಾರ್ಟಿಂಗೇ ಹೇಳಿದ್ದೆ, ಮಗನೇ ನಾನು ಡ್ರಾಯಿಂಗ್ ಬಿಡೋಕ್ಕೆ ಟ್ರೈ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೆ. ಅದಾದಮೇಲೆ ನನ್ನ ಮನಸ್ಸಲ್ಲಿ ಅನಿಸ್ತಾಯಿತ್ತು, ಅಯ್ಯೋ ನನ್ನ ಕೈಯೇ ಬಿಡೋಕ್ಕೆ ಬರಲ್ವಲ್ಲ, ನೀಟಾಗಿ ಬಿಡ್ತೀನ ಫಿನಿಷ್ ಮಾಡ್ತೀನ ಅಂತ. ಬಟ್ ನಿಜವಾಗ್ಲೂ ಆ ಕೈನ ನಂಗೆ ಬಿಡೋಕ್ಕೆ ಆಗಲಿಲ್ಲ ಗೊತ್ತಾ, ನಾನು ಎಷ್ಟೇ ಅಂದ್ಕೊಂಡ್ರು. ಅದೇ ಅವಾಗ ಅಂದ್ಕೊಂಡೆ, ನಾನು ಫುಲ್ ಬಿಡಿಸುವಾಗ ನಾನು ಏನೂ ನಂಗೆ ಬರಲ್ಲ ಅಂತ ಅಂದ್ಕೊಂಡಿಲ್ಲ. ನೋಡಿ ಬರೆಯೋಣ ಬರೆಯೋಣ ಆಗುತ್ತೆ ಆಗುತ್ತೆ ಅಂತ ಅಂದ್ಕೊಂಡೇ ಬರೆದೆ. ಅದಾದಮೇಲೆ ಯಾವಾಗ ಕೈ ಬಂತೋ ನನಗೆ ಪಕ್ಕ ನಂಗೆ ಬರೆಯೋಕ್ಕಾಗಲ್ಲ ಅನ್ನೋ ಥರ ಒಂದು ಮೈಂಡ್ ಸೆಟ್ ಬಂದ್ಬಿಟ್ಟು ಅದನ್ನು ಎಷ್ಟೇ ಟ್ರೈ ಮಾಡಿದ್ರೂ ಬರೆಯೋಕ್ಕಾಗಿಲ್ಲ. ಆ ರೀತಿ ನಮ್ಮ ಜೀವನದಲ್ಲೇ ಅಷ್ಟು, ನಮ್ಮ ಜೀವನದಲ್ಲೂ ಅಷ್ಟೇ, ನಾವೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊತೀವೋ ಅದನ್ನು ಅದನ್ನು ನಮ್ಗೆ ಯಾವತ್ತೂ ಮಾಡೋಕ್ಕಾಗಲ್ಲ. ನಾವೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊತೀವೋ ಅದು ನಾವು ಎಷ್ಟೇ ಕಷ್ಟ ಆದರೂ ಮಾಡೇ ಮಾಡ್ತೀವಿ. ಆ ರೀತಿ ನಮ್ಮ ಜೀವನದಲ್ಲಿ ನಾವು ಯಾವಾಗ್ಲೂ ಅಷ್ಟೇ ಯಾವುದನ್ನು ಆಗಲ್ಲ ಅಂತ ಅಂದ್ಕೋಬಾರ್ದು. ಅಟ್ಲೀಸ್ಟ್ ಟ್ರೈ ಮಾಡಬೇಕು. ಅಟ್ಲೀಸ್ಟ್ ನಮಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಪರ್ಫೆಕ್ಟಾಗಿ ಮಾಡದೇ ಇರ್ಬೋದು, ಫಿಫ್ಟಿ ಪರ್ಸೆಂಟ್ ಆದರೂ ಚೆನ್ನಾಗಿ ಮಾಡ್ತೀವಲ್ವ. ಸೊ ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ನಾವು ಎಡವ್ಲಿ, ನಮ್ಮನ್ನು ಬೇರೆ ಬೇರೆಯವರು ಬೈಲಿ ಅಂತ ಕಾಯ್ಕೊಂಡಿರೋರು ತುಂಬ ಜನ ಇರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಬುದ್ಧಿ. ಏನಂತ ಹೇಳಿದ್ರೆ ನಮ್ಮ ನಮ್ಮ ವಿರುದ್ಧ ಯಾರೇ ಮಾತಾಡಿದ್ರು ಏನೇ ಮಾತಾಡಿದ್ರು ನಮ್ಮತನ ಅನ್ನೋದು ನಮ್ಮಲ್ಲಿರಬೇಕು. ನಾವು ಯಾವುದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಅದ್ರ ಪಾಡಿಗೆ ಅದು ನಡೀತಾ ಹೋಗ್ತಾ ಇರುತ್ತೆ, ನಮ್ಮ ಪಾಡಿಗೆ ನಮ್ಮ ಜೀವನ ನಡೀತಾ ಇರುತ್ತೆ. ಯಾರೋ ಏನೋ ಹೇಳಿದ್ರು ಅಂದಿದ ತಕ್ಷಣ ನಮ್ಮ ಜೀವನನ ಸ್ಟಾಪ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೇ ಜೀವನದಲ್ಲಿ ಸೆಲ್ಫ್ ಕಾನ್ಫಿಡೆಂಟ್ ಮುಖ್ಯ. ನಮ್ಮ ಜೀವನನ ನಾವೇ ಪ್ರೀತಿಸ್ಬೇಕು, ನಮ್ಮ ಲೈಫ್ ಸ್ಟೈಲ್ನ ನಾವೇ ಇಷ್ಟಪಡಬೇಕು. ಸೊ ಅಷ್ಟೇ ಗೈಸ್, ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅನಿಸ್ತು, ಹಾಗೆ ನಿಮ್ಮ ಹತ್ರ ಹೇಳ್ಕೊಂಡೆ. ಅದಾದಮೇಲೆ ನನ್ನ ಮಗ ನನ್ನ ಮಗನ ಕೈಲೇ ಬರ್ಸ್ಬೇಕು, ಚೆನ್ನಾಗಿರುತ್ತೆ. ಯಾಕಂದರೆ ಗ್ರೀಟಿಂಗ್ ಅಂತ ಹೇಳಿದ್ಮೇಲೆ ಅವ್ರ ಟೀಚರ್ಗೆ ಅವನೇ ಬರಿಬೇಕಲ್ವ ಅಂತೇಳಿ ನೀನೇ ಬರಿ ಅಂತೇಳಿ ಲೈನೆಲ್ಲ ಹಾಕ್ಕೊಟ್ಟಿದ್ದೆ. ಅವನು ಎಷ್ಟು ಸೂಪರಾಗಿ ಬರಿತಾನೆ ಗೊತ್ತಾ ಗೈಸ್. ನೋಡಿ ನನ್ನ ಮಗನ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ನನ್ನ ಮಗನ ಹ್ಯಾಂಡ್ ರೈಟಿಂಗ್ ತುಂಬಾ ಇಷ್ಟ. ಯಾಕಂದರೆ ಈ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅವನು ಇಷ್ಟು ಬರಿತಾನಲ್ಲ ಅಂತ ಒಂದು ಖುಷಿ ಇದೆ. ಚೆನ್ನಾಗಿ ಬರಿತಾನೆ, ನನಗೂ ತುಂಬ ಇಷ್ಟ ಆಗುತ್ತೆ. ನಿಧಾನಕ್ಕೆ ಬರಿತೀನಮ್ಮ, ಹ್ಯಾಂಡ್ ರೈಟಿಂಗ್ ನೀಟಾಗಿರಬೇಕು, ಮ್ಯಾಮ್ ಕೂಡ ಇಷ್ಟ ಆಗುತ್ತೆ ಅಂತೇಳಿ ಅವನು ಕೂಡ ಈ ಗ್ರೀಟಿಂಗ್ನ ತುಂಬಾ ಪ್ರೀತಿಯಿಂದ ಹೆಲ್ಪ್ ಮಾಡಿದ್ದಾನೆ ಮತ್ತು ಬರ್ ಬರ್ದಿದ್ದಾನಲ್ಲ, ತುಂಬಾ ಪ್ರೀತಿಯಿಂದ ಬರೆದಿದ್ದಾನೆ. ಹಾಗೆ ಅವನ್ನ ಮಾತಾಡಿಸ್ತೀನಿ, ಕೇಳಿಸ್ಕೊಳ್ಳಿ ಏನು ಮಾತಾಡ್ತಾನೆ ಏನು ಅಂತ.
ಶೈನ್.
ಹ್ಞೂ
ಕತ್ ನೋವ್ತೈತೆ ಬಾಕ್ಸಿ ಬಾಕ್ಸಿ.
ಹ್ಞೂ ಬರೆದು ಬಿಟ್ರೆ ಕತ್ ನೋವು ನಿನಗೆ.
ಆಯ್ತು.
ಫುಲ್ ಸ್ಟಾಪ್ ಇಡಬೇಕು.
Full stop.
ಸ್ಟೈನ ಶೈನ್ ಆದ್ಮೇಲೆ. ಓಕೆ. ಏಯ್ ಕೆಳಗೆ, ಹ್ಞೂ ಅಲ್ಲಿ ಮೇಲೆ ಬರಿ, ಮೇಲೆ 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 ಮೇಲೆ, ಹಾಂ ಅಲ್ಲಿ.
ಇಲ್ಲ.
ಹ್ಞೂ ನೀಟಾಗಿ ಬರಿ.
ಉಲ್ಟಾ ಬರ್ದಿದ್ದೀನ.
ಏನದು ಹೇಳು ಒಂದ್ಸಲ, ಓದು.
ಹಾಂ, ಇದೇ ಮೇನು.
R.
ಆರು. You are the best teacher in the world. ಗೊತ್ತಾಯ್ತಾನೆ?
ನಿನ್ನ ಫೇವ್ರೆಟ್ ಟೀಚರ್ ಯಾರು?
ಶ್ರುತಿ ಮ್ಯಾಮ್.
ಯಾರು?
ಶ್ರುತಿ ಮ್ಯಾಮ್.
<laughs> ಅವನ ಮುಖ ನೋಡ್ತಾ ಇದ್ದಂಗೆ ನಿಮಗೆಲ್ಲ ಒಂದು ಡೌಟ್ ಬಂದಿರುತ್ತೆ, ಅವ್ನಿಗೇನಾಯಿತು ಅವನ ಮೂಗಿಗೆ ಅಂತ. ಏನೂ ಇಲ್ಲ, ಅವನು ಕೂಡ ಅಂದರೆ ಗಾಡಿ ನಾವು ಆಕ್ಸಿಡೆಂಟ್ ಆದಾಗ ಅವ್ನು ನಮ್ಮ ಜೊತೆ ಇರಲಿಲ್ಲ. ಅದ್ರ ಹಿಂದಿನ ದಿನ ಆಟ ಆಡ್ಬೇಕಾದ್ರೆ ಬಿದ್ದು ಮುಖ ಕೊಟ್ಬಿಟ್ಟಿದ್ದಾನೆ. ಮುಖ ಕೊಟ್ಟು ಮುಖನ ಪರ್ಚಿಸ್ಕೊಂಡಿದ್ದಾನೆ. ಅವನಿಗೂ ಅಷ್ಟೇ ಸ್ವಲ್ಪನೇ ತರ್ಚಿರೋ ಥರ ಏಟಾಗಿರೋದು, ತ ಹಣೆ ಹತ್ರ ಸ್ವಲ್ಪ ಏಟಾಗಿತ್ತು. ಅದಾದಮೇಲೆ ಇವಾಗ ಫೈನ್, ಎಲ್ಲರೂ ಮೂರು ಜನನೂ ಚೆನ್ನಾಗಿದ್ದೀವಿ. ಮೂರು ಜನಕ್ಕೂ ಒಟ್ಟಿಗೆ ನೋಡಿ ಈ ಥರ ಆಗಿದೆ, ಏನಂತ ಗೊತ್ತಿಲ್ಲ. ಮೂರು ಜನಕ್ಕೂ ಪೇಯ್ನು, ಮೂರು ಜನನೂ ಒಂದೊಂದು ನೋವು ಒಂದೊಂದು ನೋವಲ್ಲಿದ್ವಿ. ಬಟ್ ಇವಾಗ ಮೂರು ಜನನೂ ಆರಾಮಾಗಿದ್ದೀವಿ.
ನಿಮ್ಮ ನಿಮ್ಮ ಆ ಹೆಲ್ಪ್ ಏನು help us
Helpful.
Beautiful. ಆ ಬ್ಯೂಟಿಫುಲ್ ಸ್ಪೆಲ್ಲಿಂಗ್ ಗೊತ್ತು ನನಗೆ. B E A U T I F U Y U L, beautiful. Full full teacher teacher.
T ನೋಡಿ ಫ್ರೆಂಡ್, ಟೀಚರ್ ಅಂತ ಬಂದೋದೆ. Happy teachers day. ಇವತ್ತು ರಾತ್ರಿ ರಾತ್ರಿ ಮಾಡ್ತಾ ಇದ್ದೀವಿ.
ಹಾಗೆ ನನ್ನ ಕಡೆಯಿಂದ ಯಾರ್ಯಾರೆಲ್ಲ ಟೀಚರ್ ಅವರೆಲ್ಲರಿಗೂ Happy teachers day.
ನೋಡಿ ಹೆಂಗೈತೆ.
Finally ಎರಡು ಗ್ರೀಟಿಂಗ್ ರೆಡಿ ಆಯಿತು. ಇದು ಬಂದು ಫಸ್ಟ್ ಗ್ರೀಟಿಂಗು ಹೇಗಿದೆ, ಆಮೇಲೆ ನೆಕ್ಸ್ಟ್ ಬಂದು ಇದು ನೆಕ್ಸ್ಟ್ ಒನ್ ಗ್ರೀಟಿಂಗು ಇದು ಹೇಗಿದೆ. ಮ ನನಗಂತೂ ಎರಡು ಕೂಡ ಇಷ್ಟ ಆಯಿತು. ನಿಮ್ಗೆ ಯಾವ ಗ್ರೀಟಿಂಗ್ ಇಷ್ಟ ಆಯಿತು ಅಂತ ಹೇಳಿ ನನಗೆ ತಿಳಿಸ್ಕೊಡಿ. ಮತ್ತು ಅಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Bye bye, love you all, keep watching.